ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು Hohfeld's Analysis of Rights ಅಂತಕ್ಕಂಥ ವಿಷಯವನ್ನು ಚರ್ಚೆ ಮಾಡ್ತೇವೆ. ನೇರವಾಗಿ ಹ್ಯಾಫೀಲ್ಡ್ಸ್ನ ಕಾನ್ಸೆಪ್ಟ್ಗೆ ಬರೋಣ. Hohfeld's is a American jurist. See, he was in the beginning of the 19th century and he is considered to be a great scholar in jurisprudence. ನೆನ್ಪಿಟ್ಕೊಳ್ಳಿ. ಯಾಕೆ ಅಂತಂದರೆ ಹಿಂದಿನ ಎಲ್ಲ ಜ್ಯೂರಿಸ್ಟ್ಗಳು ಕೂಡ ಏನು ಮಾಡಿದರು ಅಂದರೆ ರೈಟ್ ಅಂತಕ್ಕಂಥ ಶಬ್ದವನ್ನು ಅವರು ಡೈಸೆಕ್ಟ್ ಮಾಡಲಿಲ್ಲ. ಅದನ್ನು ಅದರಲ್ಲಿ ಬೇರೆ ಬೇರೆ ಥರನಾದಂಥ ರೈಟ್ಸ್ಗಳಿವೆ, ಅವುಗಳ ವಿಭಜನೆಯನ್ನು ಮಾಡಲಿಲ್ಲ. ಆದರೆ ಹಫೀಲ್ಡ್ ಏನು ಮಾಡ್ದ ಅಂತಂದರೆ he has created a situation where he could divide rights into various parts. He divided them to four pairs of correlatives. Four pairs of correlatives, ನಾಲ್ಕು ಜೋಡಿ ಸಂಬಂಧಗಳನ್ನು ಕ್ರಿಯೇಟ್ ಮಾಡ್ದ ಅವನು. ಮತ್ತು four pairs of opposites, four pairs of opposites, correlatives ಸಂಬಂಧ ಇರುವಂಥವು, ಅಪೋಸಿಟ್ ಇರುವಂಥವು, ವಿರುದ್ಧ ಇರುವಂಥವು. ಈ ರೀತಿಯಾದಂತಹ ಎರಡು ನಾಲ್ಕು ನಾಲ್ಕು ಇದರ ಜೊತೆಗಳ ಎರಡು ಪೇರನ್ನು ಮಾಡ್ದ ಅವನು. ಅದಕ್ಕೊಂದು ಡ್ರಾಯಿಂಗೂ ಇದೆ. There is a drawing also. So all those things today we are going to study. ಅದನ್ನು ನೋಡೋಣ. Let us see. Usually due to the assumption that all legal relations may be reduced to rights and duties and that these terms are thus adequate for analytical purposes. ಸಾಮಾನ್ಯವಾಗಿ ಹಿಂಗೆ ತಿಳ್ಕೊಂಡಿದ್ದೀವಿ ನಾವು, ಯಾವುದೇ ಒಂದು ವಿಷಯವನ್ನು ನಾವು ಅಲ್ಟಿಮೇಟ್ಲಿ ಏನು ಮಾಡ್ತೀವಿ, ಒಂದು ಕಡೆ ರೈಟು ಇನ್ನೊಂದು ಕಡೆ ಡ್ಯೂಟಿ ಅಂತ ಡಿಫೈನ್ ಮಾಡಿಬಿಡ್ತೀವಿ. ಸಾಮಾನ್ಯವಾಗಿ ಎಲ್ಲ ಕಾನೂನುಗಳ ಸಂಬಂಧಗಳನ್ನು ಹಕ್ಕು ಮತ್ತು ಕರ್ತವ್ಯಕ್ಕೆ ನಾವು ಸೀಮಿತ ಮಾಡ್ತೀವಿ. ಇದು ಕರ್ತವ್ಯ, ಇದು ಯಾವುದು ತೆಲುಗು ಶಬ್ದ ಶೈಲಿ, ಹಕ್ಕು ಮತ್ತು ಕರ್ತವ್ಯ ಇದಕ್ಕೆ ತಂದು ನಿಲ್ಲಿಸ್ತೀವಿ. ಹಂಗಲ್ಲ, ಹಫೀಲ್ಡ್ ಪ್ರಕಾರ it is not like that. ಮತ್ತು ಈ ಪದಗಳು ವಿಶ್ಲೇಷಣಾ ಉದ್ದೇಶಗಳಿಗೆ ಸಾಕಷ್ಟು ಸಮರ್ಪಕ ಊಹೆಯ ಮೇಲೆ ಅವಲಂಬನೆ ಆಗಿರ್ತವೆ. We have to unnecessary assume so many things. ಅದನ್ನು ಇವನು ಕ್ಲಾರಿಫೈ ಮಾಡ್ತಾನೆ. ಹಫೀಲ್ಡ್ ಕ್ಲಾರಿಫೈಸ್ that. ಆದರೆ ಹಫೀಲ್ಡ್ ಈ ಊಹೆಗೆ ಒಪ್ಪುವುದಿಲ್ಲ. ಹಕ್ಕು ಎಂಬ ಪದವನ್ನು ನಾಲ್ಕು ವಿಭಿನ್ನ ವರ್ಗಗಳನ್ನಾಗಿ ಸೂಚಿಸಲು ಬಳಸುತ್ತಾರೆ ಅಂತ ಹೇಳಿದ ಅವನು. And he has used the word one is right, one is right. So he has used one word as right. ಹಕ್ಕು ಅಂತಕ್ಕಂಥದ್ದು ಒಂದು, ಇನ್ನೊಂದು ಪ್ರಿವಿಲೇಜ್ ಅಂತಕ್ಕಂಥದ್ದು ಇನ್ನೊಂದು, ಪವರ್ ಅಂತಕ್ಕಂಥದ್ದು ಇನ್ನೊಂದು, ಇಮ್ಯುನಿಟಿ ಅಂತಕ್ಕಂಥದ್ದು ಇನ್ನೊಂದು. ಹೀಗೆ ನಾಲ್ಕು ಭಾಗಗಳನ್ನಾಗಿ ಮಾಡ್ದ ಅವನು. ಹಕ್ಕುಗಳನ್ನು ಏನು ಮಾಡ್ದ, ನಾಲ್ಕು ಭಾಗಗಳನ್ನಾಗಿ ಮಾಡ್ದ. ಹಕ್ಕುಗಳಂದರೆ ನೀವೆಲ್ಲ ತಿಳ್ಕೊಂಡಿರೋ ಹಕ್ಕುಗಳು ಯಾವ್ಯಾವು ಅಂದರೆ ಎಲ್ಲಾನು ಸೇರಿ ನೀವು ಬರೀ ಹಕ್ಕು ಅಂತೀರಿ. ಆದರೆ ಹಕ್ಕು ಹಕ್ಕನ್ನು ಒಳಗೊಂಡಂತೆ ಪ್ರಿವಿಲೇಜು, ಪವರು, ಲಿಬರ್ಟಿಯನ್ನು ಒಳಗೊಂಡಿರುತ್ತೆ ಅನ್ನೋ ಮಾತನ್ನು ಹೇಳ್ದ. ಅದಕ್ಕೆ ಅವನು ಏನು ಮಾಡಿದೆ, ಹಕ್ಕಿಗೆ ಕ್ಲೇಮ್ ಅಂತ ಬೇರೆ ಹೆಸರು ಕೊಟ್ಟ, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ he has used word claim. Hefford disagrees with this assumption, showing that the term right has to be used to convey four distinct categories. ನಾಲ್ಕು ಬೇರೆ ಬೇರೆ ವಿಭಾಗಗಳಾಗಿ ಅದನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ದ ಅವನು. ಒಂದು ರೈಟ್ ಅಂತಕ್ಕಂಥದ್ದು, ಇನ್ನೊಂದು ಪ್ರಿವಿಲೇಜ್ ಅಂತಕ್ಕಂಥದ್ದು, ಒಂದು ಪವರ್ ಅಂತಕ್ಕಂಥದ್ದು, ಒಂದು ಇಮ್ಯುನಿಟಿ ಅಂತ. ಇವೆಲ್ಲವೂ ಹಕ್ಕುಗಳೇ, ಎಲ್ಲವೂ ಹಕ್ಕುಗಳೇ. ಇವುಗಳಿಗೆ ಅವನು ನಾಲ್ಕು ಕೋರಿಲೇಟಿವ್ಸ್ ಮಾಡ್ದ, ನಾಲ್ಕು ಅಪೋಸಿಟ್ಸ್ ಮಾಡ್ದ. He has created four correlatives and four opposites. ನೋಡೋಣ, that we will see. See, he has given right duty concept. This is the first correlative. First correlative is right. Where there is a right, there is a duty. ಈ ರೈಟ್ ಡ್ಯೂಟಿಗೆ, ಈ ರೈಟ್ಗೆ ಅವನು ಇನ್ನೊಂದು ಹೆಸರು ಕೊಡ್ತಾನೆ, ಇದಕ್ಕೆ ಕ್ಲೇಮ್ ಅಂತಾನೆ ಅವನು. He call it as a claim. ಅಂದರೆ under right you will get four category. Under right you will get four category. The first one is claim. Second one is privilege. Third one is power. And the fourth one is immunity. ಹೀಗೆ ನಾಲ್ಕು ಭಾಗಗಳನ್ನಾಗಿ ಹಕ್ಕನ್ನು ಅವನು ನಾಲ್ಕು ಭಾಗಗಳಾಗಿ ವಿಂಗಡಿಸ್ತಾನೆ. He is dividing rights into four. Actually claim is nothing but a right only. Claim is nothing but a right. ನಾವು ಇವೆಲ್ಲಕ್ಕೂ ಸೇರಿ ರೈಟ್ ಅಂತಿದ್ವಲ್ಲ, ಅದು ತಪ್ಪು ಅಂತ ಹೇಳ್ದ ಅವನು. He has told that is wrong. The right has got these four components. ಮತ್ತೆ ಅದಕ್ಕೆ ಕೋರಿಲೇಟಿವ್ ಮಾಡ್ದ. ನಾವೇನು ಮಾಡಿದ್ವಿ, ಇಲ್ಲಿವರೆಗೆ ಸ್ಟಡಿ ಮಾಡಿದ್ದೀವಿ, ರೈಟ್ ಕ್ರಿಯೇಟ್ಸ್ ಎ ಡ್ಯೂಟಿ ಅಂತ ಮಾಡಿದ್ದೀವಿ. ಅವನು ಎಲ್ಲದಕ್ಕೂ ಡ್ಯೂಟಿ ಅಲ್ಲ ಅಂತ ಹೇಳ್ತಾನೆ. ಎಲ್ಲದಕ್ಕೂ ಡ್ಯೂಟಿ ಅಲ್ಲ, ಎಲ್ಲ ಸಂದರ್ಭದಲ್ಲಿ ಡ್ಯೂಟಿ ಕ್ರಿಯೇಟ್ ಆಗೋದಿಲ್ಲ. That is his concept. ಅದಕ್ಕೆ he goes on giving some examples. Let us see such examples. Let us see those examples. That is very very important. First example ಏನಿದೆ ನೋಡಿ, A has a right against B, then B has a duty against towards A. ಇದು this is okay, right, duty create ಆಯ್ತು ಅಂದ್ಕೊಳ್ಳೇನೆ. So in other words, A has a claim against B, claim against B, B has a duty. For example, A has given a loan to B, therefore demanding loan is a right.
Giving back the amount is his duty. So here claim is my amount. Claim is my amount, right? ಇದು ಒಂದು example. A landlord has a right to receive rent so that the tenant has a duty to pay. No, another example. ಒಬ್ಬ ಟೆನೆಂಟು ಲ್ಯಾಂಡ್ ಲಾರ್ಡ್ ರಿಲೇಷನ್ ಹೆಂಗಿರುತ್ತೆ ಅಂತಂದರೆ, ಲ್ಯಾಂಡ್ ಲಾರ್ಡ್ನ ಹಕ್ಕು ಏನು ಅಂತಂದರೆ ರೆಂಟನ್ನು ಕೇಳುವಂಥದ್ದು, ಟೆನೆಂಟನ ಹಕ್ಕು ಏನು ಅಂತಂದರೆ ಬಾಡಿಗೆ ಇರುವ ಬಾಡಿಗೆದಾರನ ಡ್ಯೂಟಿ ಕರ್ತವ್ಯ ಏನು ಅಂತಂದರೆ ಬಾಡಿಗೆ ಕೊಡುವಂಥದ್ದು. So this is okay, this is fine. Right, duty, this is accepted. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಇಲ್ಲ. The confusion starts from here. Privilege, no right. What is privilege? When A has a liberty or privilege to do something, B has no right to interfere. B has no right to interfere. See, for example, in my house, in my compound wall, I have got a garden. I have got a garden. I can walk in the garden. I can walk in the garden. Where the duty is created? No duty is created. No duty is created. So its opposite is no right. Privilege is, its opposite is no right. That is the concept. A has a liberty to walk in his own garden. Neighbor B has no right to stop him. Neighbor B has no right to stop him. ನಮ್ಮ ಮನೆಯಲ್ಲಿ ನಾನು ಓಡಾಡಿದರೆ ನೀನು ಬಂದು ನನಗೆ ಸ್ಟಾಪ್ ಮಾಡೋಕ್ಕಾಗತ್ತಾ? No, no right. You don't have a right, right? A ತನ್ನ ತೋಟದಲ್ಲಿ ನಡೆಯುವ ಸ್ವಾತಂತ್ರ್ಯ ಇದೆ. ನೆರೆಹೊರೆಯ ಬಿಗೆ ಏನು ತಡೆಯಲಾಗುವುದಿಲ್ಲ. He has no right. This is the correlation about liberty or privilege. ವಿನಾಯಿತಿ, ವಿನಾಯಿತಿ ಅಂತ ಆಗೋದಿಲ್ಲ, ವಿಶೇಷ ಸ್ಥಾನಮಾನ, ವಿಶೇಷ ಸ್ಥಾನ. ಒಮ್ಮೆ ನಾನು ಓನರ್ ಆದರೆ I have got a privilege. President has got a privilege. The governor has got a privilege. So in society there are privileges. There are such privileges. For example, a DC is empowered to have a car. It is his privilege. It is his privilege. There no other right can be created. Correlation is no right. Correlation is no right. This is another his concept. Then the third one is power versus liability. When there is a power, you are creating a liability. As an officer, he orders something. The other person is responsible. That is liability. That is liability. A has a power. He can alter the legal position of B. He alter the legal position of B. B ಮೇಲೆ ಎಗೆ ಅಧಿಕಾರ ಇದೆ ಅಂತ ಇಟ್ಕೊಳ್ಳಿ. ಆ ಬಿ ಕಾನೂನಾತ್ಮಕ ಏನು ವ್ಯವಸ್ಥೆ ಇದೆಯಲ್ಲ ಅದನ್ನು ಬದಲಾಯಿಸ್ಬೋದು. In that case B has a liability. In that case B has a liability. See, a judge has a power to punish an accused. A judge has a power to punish an accused. ಆವಾಗ ಏನಾಗುತ್ತೆ? The accused is liable to punishment. So accused is liable. The judge has power. So here the correlations are power and liability. Correlations are power and liability. ಅಧಿಕಾರ ಎಲ್ಲಿರುತ್ತೋ ಅಲ್ಲಿ ಬಾಧ್ಯತೆ ಉಂಟಾಗುತ್ತೆ. This is also one right, but this power cannot be treated as claim. This power cannot be treated as claim. This is another concept. ನ್ಯಾಯಾಧೀಶನಿಗೆ ಅಪರಾಧಿಯನ್ನು ಶಿಕ್ಷಿಸುವ ಅಧಿಕಾರ ಇದ್ದರೆ ಅಪರಾಧಿಯು ಶಿಕ್ಷೆಗೆ ಗುರಿಯಾಗುವ ಹೊಣೆಗಾರಿಕೆಯನ್ನು ಹೊಂದಿರುತ್ತಾನೆ. ಇಮ್ಯುನಿಟಿ ಅಂಡ್ ಡಿಸೆಬಿಲಿಟಿ, ವಿನಾಯಿತಿ. Immunity and disability. Some people will have immunity, some people will not have immunity. ಅದು ಇನ್ನೊಬ್ಬರು ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಡಿಸೆಬಿಲಿಟಿ, ಅಸಮರ್ಥತೆ, ಡಿಸೆಬಿಲಿಟಿ. ನೋಡಿ, A has a immunity, then B has disability to change A's legal position. A's legal position. ರಕ್ಷಣೆ ಎಂದರೆ ಮತ್ತೊಬ್ಬರ ಅಧಿಕಾರದಿಂದ ಕಾಪಾಡುವುದು. ಉದಾಹರಣೆ, member of parliament enjoy immunity for speeches made in parliament. Courts cannot interfere. That is the disability of the court. The moment we give immunity to the members of parliament or elected members, and that creates a disability. That creates a disability. Court cannot question them. ಸಂಸತ್ ಸದಸ್ಯರಿಗೆ ಸಂಸತ್ತಿನಲ್ಲಿ ಏನು ಬೇಕಾದರೂ ಮಾತನಾಡುವ ಅಧಿಕಾರದ ಇಮ್ಯುನಿಟಿ ಇದೆ, ರಕ್ಷಣೆ ಇದೆ. ಆದರೆ ನ್ಯಾಯಾಲಯ ಅದನ್ನು ಪ್ರಶ್ನಿಸುವ ಹಾಗಿಲ್ಲ. So these are correlatives. Immunity's correlative is disability, right? Therefore, the table of correlation is this. The table of correlation is this. Right has a correlation with duty, privilege has no right, power has liability, immunity has disability. ಹಕ್ಕು ಕರ್ತವ್ಯ, ವಿಶೇಷ ಹಕ್ಕು ಕರ್ತವ್ಯ ಹಕ್ಕು, ನೋ ರೈಟ್ ಹಕ್ಕಿಲ್ಲದೆ, ಹಕ್ಕಿಲ್ಲದಿರುವಿಕೆ, ದಿರುವಿಕೆ, ಅಧಿಕಾರ ಹೊಣೆಗಾರಿಕೆ, ರಕ್ಷಣೆ ಅಸಮರ್ಥತೆ. ಇದು these are all correlatives. These are all correlatives. He carves out some other word also. Some other word is not related. Opposites. They are Hohfeld's opposite. What are opposite? Right, no right is opposite. Duty, privilege is opposite. Power, disability is opposite. Immunity, liability is opposite. You are not able to understand this. You can't understand. Therefore, I have taken this Hohfeld's drawing. ಇದರಲ್ಲಿ ನಮ್ಗೆ ಅರ್ಥ ಆಗುತ್ತೆ. He has given these two drawings. With these two drawings, we can understand the correlatives and opposites. If the lines are vertical like this, these represents correlatives. These represent correlatives. If the lines are diagonal like this, these represent opposites. These represent opposites. Opposite jurals, correlative jurals ಅಂತ ಹೇಳ್ತಾರೆ. Correlative jurals. ಇವಾಗ ಒಂದೊಂದೇ ಡ್ರಾಯಿಂಗಿಗೆ ಬರೋಣ ನಾವು. Right has duty.
Right has duty, correlative. This is correlative. Privilege has no claim. Privilege has no claim. Therefore, these are correlatives. Power creates liability. These are correlative. Immunity creates disability. These are correlative. Correlative 1, 2, 3, 4. ಅಂದ್ರೆ ಈ drawing. This is correlative. Then what are all opposites? Claim, no claim. Claim, no claim, opposite. Privilege, duty, opposite. Privilege, duty. ನೋಡಿ, ಪ್ರಿವಿಲೇಜ್ ಇರೋದಕ್ಕೆ ಅದಕ್ಕೆ opposite duty. Then here power opposite disability. ನಿಮಗೆ ಅಧಿಕಾರ ಇದೆ, ಇವ್ರಿಗೆ ಏನೂ ಇಲ್ಲ. ಇಮ್ಯುನಿಟಿ ಅಪೋಸಿಟ್ ಲಯಬಿಲಿಟಿ, ನಿಮಗೆ ವಿಮುಕ್ತಿ ಇದೆ, ಆದರೆ ಇವರಿಗೆ ಬಾಧ್ಯತೆ ಇದೆ. ಇವೆಲ್ಲ ಅಪೋಸಿಟ್ ವರ್ಡ್, ಇವೆಲ್ಲ ಅಪೋಸಿಟ್ ವರ್ಡ್. ಈ ರೀತಿ ಒಂದು ವಿಶ್ಲೇಷಣೆಯನ್ನು ಅವನು ಮಾಡಿ he has created a new dimension to the concept of right. ಈ ಅಪೋಸಿಟ್ಸ್ನ ನಾವಿಲ್ಲಿ ನೋಡ್ಬೋದು. We can see the opposites here. ಅದೇ ಅಪೋಸಿಟ್ಸ್ ಇಲ್ಲಿದೆ ನೋಡಿ. ರೈಟ್, ನೋ ರೈಟ್ ಇದೆ ಆ ಡೈಗೋನಲ್ಲಿ, right, no claim. Then duty, privilege ಇದೆ. Duty, where we will find duty? Yes, this is duty. Duty, privilege, this is opposite. Then you can find out power, disability. You will find here power, disability, opposites, opposite jural. Immunity versus liability is the last one. Immunity versus opposite is the last one. Immunity versus liability, right? Yes, immunity versus liability. Immunity versus liability. Yes, immunity versus liability. So this is all about Hohfeld's analysis. So Hohfeld's analysis provide a systematic framework to understand the legal relations beyond the term rights only. Rights ಅಂದ್ರೆ ಬರೀ ರೈಟ್ಸ್ ಅಲ್ಲ. What he did, he distinguished by distinguishing between claim, rights, liberties, powers and immunities along with their correlatives. Along with their correlatives, he clarified many confusions in legal theory. His framework shows that rights are not monolithic but exist in different forms. ಹಕ್ಕುಗಳು ಒಂದೇ ಥರ ಅಲ್ಲ, ಬೇರೆ ಬೇರೆ ವಿಧದಲ್ಲಿ ಹಕ್ಕುಗಳಿದ್ದಾವೆ ಅನ್ನೋದನ್ನು ಪ್ರತಿಪಾದಿಸಿದ ಮೊದಲ ವ್ಯಕ್ತಿ ಯಾರು? ಹಾಫೀಲ್ಡ್ ಅಂತಕ್ಕಂಥದ್ದು. Thus his framework shows the rights are not monolithic but exist in different forms, each with its own significance. ಪ್ರತಿಯೊಂದಕ್ಕೂ ಅದರದೇ ಆದಂತಹ ಮಹತ್ವ ಇದೆ. Thus Hohfeld's contribution is foundational in making jurisprudence more scientific, precise and logically structured. Hohfeld ವಿಶ್ಲೇಷಣೆ ಕೇವಲ ಹಕ್ಕುಗಳು ಮತ್ತು ಕರ್ತವ್ಯಗಳು ಎಂಬ ಸರಳ ಪದಗಳಿಗಷ್ಟೇ ನಿಲ್ಲದೆ ಕಾನೂನು ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ವ್ಯವಸ್ಥಿತ ಚೌಕಟ್ಟನ್ನು ಒದಗಿಸುತ್ತದೆ. ಆ ಚೌಕಟ್ಟನ್ನು ನಿಮ್ಗೆ ತೋರಿಸಿದೆ ನಾನು. ದಾವೆ ಹಕ್ಕುಗಳು, ಸ್ವಾತಂತ್ರ್ಯಗಳು, ಅಧಿಕಾರಗಳು ಮತ್ತು ವಿಮುಕ್ತಿಗಳು ಇವೆಲ್ಲವನ್ನೂ ನಾವು ಹಕ್ಕಿಗೆ ಹೋಲಿಸ್ಬೋದು. ಹಾಗೂ ಅವುಗಳ ಹೊಂದಾಣಿಕೆಗಳನ್ನು ಪ್ರತ್ಯೇಕಿಸುವ ಮೂಲಕ ಅವನು ಕಾನೂನು ತತ್ವಶಾಸ್ತ್ರದಲ್ಲಿದ್ದ ಅನೇಕ ಗೊಂದಲಗಳನ್ನು ನಿವಾರಿಸಿದನು. ಹಕ್ಕುಗಳು ಒಂದೇ ಸ್ವರೂಪದಲ್ಲಿಲ್ಲ, ಬದಲಾಗಿ ವಿಭಿನ್ನ ರೂಪದಲ್ಲಿ ಅಸ್ತಿತ್ವದಲ್ಲಿದ್ದು ಪ್ರತಿಯೊಂದಕ್ಕೂ ತನ್ನದೇ ಆದ ಮಹತ್ವ ಇದೆ, ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ಮಹತ್ವ ಇದೆ ಎಂದು ತೋರಿಸುತ್ತದೆ. ಆದ್ದರಿಂದ ಹೋಫೆಲ್ಡ್ ಅವರ ಕೊಡುಗೆ ನ್ಯಾಯಶಾಸ್ತ್ರವನ್ನು ಹೆಚ್ಚು ವೈಜ್ಞಾನಿಕ, ನಿಖರ ಮತ್ತು ತಾರ್ಕಿಕವಾಗಿ ರೂಪುಗೊಳಿಸುವಲ್ಲಿ ಮೂಲಭೂತವಾಗಿದೆ. So this lecture will help you in answering the short note question that is probably coming for you as explain the Hohfeld's concept of rights. Explain Hohfeld's, Heffield, H E H F I E L D, Heffield's concept of rights ಅಂತಕ್ಕಂಥ ಪ್ರಶ್ನೆ ನಿಮಗೆ ಬರ್ಬೋದು. With these three videos I am able to complete on your syllabus, particularly on the chapter rights and duties. So rights and duties ಇಲ್ಲಿಗೆ ಮುಗಿಯುತ್ತೆ. ಮುಂದಿನ ವಿಷಯದೊಂದಿಗೆ ನೀನು ಯೂನಿಟ್ 4ರ ಮುಂದಿನ ವಿಷಯದೊಂದಿಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಮತ್ತೊಮ್ಮೆ ಹೇಳ್ತೀನಿ, ಈ ಒಂದು ನಮ್ಮ ಏನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕಾನೂನನ್ನು ತಲುಪಿಸುವಂತಹ ನಮ್ಮ ಪ್ರಯತ್ನ ಹೆಚ್ಚು ಹೆಚ್ಚು ಜನಪ್ರಿಯವಾಗ್ತಾ ಇದೆ. ಆದ್ದರಿಂದ ಹೆಚ್ಚು ಪ್ರಯತ್ನ ಮಾಡಿ ಇನ್ನೂ ಅನೇಕ ವಿಷಯಗಳನ್ನು ನಾನು ವಿಡಿಯೋ ರೂಪದಲ್ಲಿ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಈ ವಿಡಿಯೋದ 4ನೇ ಯೂನಿಟ್ ಮುಗಿದ ತಕ್ಷಣವೇ ನಾನು ಸಿವಿಲ್ ಪ್ರೊಸೀಜರ್ ಕೋಡ್ಗೆ ಸಂಬಂಧಪಟ್ಟಂತೆ ಹೊಸ ವಿಡಿಯೋಗಳನ್ನು ತರುವಂತಹ ಒಂದು ತಯಾರಿಯಲ್ಲಿ ಇದ್ದೇನೆ ಅನ್ನೋದನ್ನು ನಿಮ್ಗೆ ಹೇಳ್ತಾ, ಅದು ನಿಮಗೆ ಉಪಯೋಗ ಆಗಲಿಕ್ಕಿಲ್ಲ, 5ನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಅದು ಉಪಯೋಗ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.